ದಾಖಲೆ ಮಾಡಿದ್ಯಾ?
ಹಾಂ.
Welcome to my YouTube channel. ನಾನು ಊರಿಗೆ ಹೋತಿದ್ದೆ, ತುಂಬ ಅಂದರೆ ತುಂಬ ಖುಷಿ ಆಗ್ತಿತ್ತು. ಫಸ್ಟ್ ಶಿವಮೊಗ್ಗಕ್ಕೆ ಹೋಯ್ ಅಲ್ಲಿಂದ ನಮ್ಮ ಮನೆಗೆ ಹೋತೆ ಕುಂದಾಪುರ. ಊರಿಗೆ ಹೋಗೋ ಖುಷಿ ಇತ್ತಲ್ಲ, ಯಾರ ಹತ್ರ ಹೇಳ್ಕಂಕಾತಿಲ್ಲ. ಅದರಲ್ಲೂ ಎಲ್ಲರೂ ಸೇರೋತ್ತಿಗಂತೂ ಹೇಳ್ಕಂಕೆ ಆತಿಲ್ಲ. ಈ ಲಗೇಜ್ ಎಲ್ಲ ಹೊತ್ಕೊಂಡು ಸಾಕಾಗಿ ಹೋಯ್ತು ಮಾರ್ರೆ.
ಹಾ, ನೋಡೋಣ.
ಹಾಂ.
ದಾಖಲೆ ಮಾಡಿದ್ಯಾ?
ಹಾಂ.
ಏನೋ ಬಟ್ಟೆ ತಗೊಂಡಿದ್ಯಲ್ಲ ಅದನ್ನು?
ಹಾಂ.
ಮೊಬೈಲ್ ಚಾರ್ಜರು ಇಂಪಾರ್ಟೆಂಟ್ ಅಪ್ಪ.
ನನ್ನ ಗಂಡ ನಾವು ವ್ಲಾಗ್ ಮಾಡ್ತಿದ್ದೆ ಅಂತ ಸುಮ್ಮನೆ ಕಾಮಿಡಿ ಮಾಡ್ತಿದ್ದೀರ. ಆ್ಯಕ್ಚುಲಿ ಕ್ಯಾಬಿಗೋಸ್ಕರ ಕಾಯ್ತಿದ್ದಿತ್ತು, ಹಾಗೆ ಟ್ರೈನಿಗೆ ಬಂತು. ಮಧ್ಯದೆಲ್ಲ ಇದು ಮಾಡೋಕೆ ಹೋಗಲಿಲ್ಲ. ನಾವು ಅನ್ಸ್ಕೊಂಡಿದ್ದು ನಮ್ಮ ಟ್ರೈನ್ ಜರ್ನಿ ತುಂಬ ಲಾಯ್ಕ್ ಇರತ್ತೆ, ನಮ್ಮ ಮಗಳು ಎಂಜಾಯ್ ಮಾಡ್ತಲಂತ. 4 ತಿಂಗಳು 20 ಕರ್ಕೊ ಹೋಗಿದ್ದೆ. ಹಂಗಾಗಿ ನಾನು ಹಾಗೆ ಅನ್ಸ್ಕೊಂಡಿದ್ದೆ, ಏನು ಗಮ್ಮತ್ತಲ್ಲಿ ಹೋತ್ಲು ಅಂತೇಳಿ. ಸುಮ್ಮನೆ ಬಸ್ಸಲ್ಲೇ ಎಂತಕ್ಕೆ ಟ್ರೈನ್ ಒಳಗೆ ಫೀಲ್ ಮಾಡಿಸುವ ಅಂತೇಳಿ ಅನ್ಸ್ಕಂತ. ನೀವೇ ಕಾಣಿ ವಿಡಿಯೋದಲ್ಲಿ ಅಂತ ನನ್ಗೆ ಗೊತ್ತಾಯ್ತು, ಫಸ್ಟಿಗೆ ಹೆಂಗಿದ್ದಿದ್ಲು, ಲಾಸ್ಟಿಗೆ ಹೆಂಗೆ ಬಿಹೇವ್ ಮಾಡ್ತಾಯಿದ್ಲು ಅಂಥೇಳಿ ನೀವೇ ಕಾಣಿ ಗೊತ್ತಾಯ್ತಾ.
ಬಿಸಾಕ್ತೆ. ಬರೀ ಡ್ರಾಮಾ, ಕುಡಿಯಲ್ಲ ಏನಿಲ್ಲ.
ಒಂದು ಪೀಸ್ ಚಿಪ್ಸ್ ಇತ್ತು ಅಕ್ಕ, ಅದಕ್ಕೆ ಫುಲ್ ಆಕ್ಟಿವ್ ಆಗ್ಬಿಟ್ಲು. ಪೀಸ್ ಚಿಪ್ಸಿಗೆ ಇಷ್ಟು ಆಕ್ಟಿವ್ ಆದೆ, ಅಕಸ್ಮಾತ್ ಒಂದು ಪ್ಯಾಕ್ ತಿನ್ಬಿಟ್ರೆ ಫುಲ್ ಆಕ್ಟಿವ್.
ಸ್ವರ್ಣ ಪ್ರಶ್ನೆ ತಗೊಂಡಿಲ್ಲ.
ತಗೊಂಡಿರ್ತೀಯ.
ಅವಳು ಫುಲ್ ಎಕ್ಸೈಟ್ಮೆಂಟಲ್ಲಿ ನೋ ಹತ್ತೆ ಇಲ್ಲಲ್ಲ, ಇದೇ ಫಸ್ಟ್ ಟೈಮ್ ಅವಳಿಗೆ ರಿಯಲೈಸ್ ಆದ್ಮೇಲೆ ಇದೇ ಫಸ್ಟ್ ಟೈಮ್ ಹತ್ತಾ ಇರೋದು ಅವಳು.
ಹತ್ತಿದಾಳಲ್ಲ, ಶಿವಮೊಗ್ಗ ಹೋಗಿದ್ದಲ್ಲ.
ಅವಾಗ ಅವಳು ಸಣ್ಣ ಮಗು, 4 ತಿಂಗಳು ಮಗು.
ಈಗ ತುಂಬ ಗೊತ್ತಾಗುತ್ತೆ.
ಅಂದ್ರೆ ಅವಳಿಗೆ ಗೊತ್ತಾಗ್ತಿದೆಯಲ್ಲ ಪಾಸ್ ಆಗ್ತಿದೆ ಟ್ರೈನ್, ಅವಾಗೆಲ್ಲ ಗೊತ್ತಾಗ್ತಿರ್ಲಿಲ್ಲ. ನೋಡು, ಈ ಕಡೆ ಬಾ, ಹೆಂಗ್ ನೋಡ್ತಿದ್ದಾಳಲ್ಲ.
ಅಲ್ಲಿ.
ಒಂದು ಅರ್ಧ ಗಂಟೆ ಸರಿ ಇದ್ಲು. ಆಮೇಲೆ ಅವರಪ್ಪ ಹಿಡ್ಕೊಂಡು ಓಡಾಡ್ತಿದ್ರು. ಆಮೇಲೆ ಮತ್ತೆ ಸ್ವಲ್ಪ ಹೊತ್ತೊಂದು ಒಂದು ಮುಕ್ಕಾಲು ಗಂಟೆ ಮಲಗಿದ್ಲು, because ಅಲ್ಲೊಂದು ಮಗು ಅಳ್ತಂತೇಳಿ ಇದ್ಲು. ಆಮೇಲೆ ಫುಲ್ ಜರ್ನಿ ಹಿಡ್ಕೊಂಡು ಓಡಾಡೋದಾಯ್ತು. ಅವಳು ಕುತ್ಕೊಂಬಕ್ಕೆ ರೆಡಿನೇ ಇರಲಿಲ್ಲ, ಅವಳಿಗೆ ಇಷ್ಟನೇ ಇರಲಿಲ್ಲ. ಕಡೆಗೆ ನಮ್ಮ ಪಕ್ಕದ ಸೀಟವ್ರು ಅವಳಿಗೆ ಸೀಟ್ ಬಿಟ್ಕೊಟ್ರು ಕುತ್ಕೊಂಡು ನಿಂತು. ಅವಳು ರೆಡಿನೇ ಇಲ್ಲ, ಒಟ್ಟಾರೆ ಹಿಡ್ಕೊಂಡು ಓಡಾಡಿ ಅಷ್ಟೇ. ಅಲ್ಲಿದ್ದವರೆಲ್ಲ ಹಾಗೆ ಕೇಂತಿದ್ದೀರ, ಅಯ್ಯೋ ಎಂಥ ಅವಸ್ಥೆ ಅಲ್ಲ ನಿಮ್ದು ಅಂತೇಳಿ ಸಾಕಾಗಿ ಹೋಯ್ತು.
ನೆಕ್ಸ್ಟ್ ಟೈಮಿಂದ ಟ್ರೈನಲ್ಲಿ ಹೋಯ್ಕಂತ ಹೇಳಿದ್ರೆ 10 ಟೈಮ್ಸ್ ಥಿಂಕ್ ಮಾಡೋ ಥರ ಆಯ್ತು. ನಾವಲ್ಲಿಗೆ ರೀಚ್ ಆಪತ್ತಿಗೆ 9:45 ಆಯ್ದಿತ್ತು. ನಮ್ಮ ದುರಾದೃಷ್ಟ ಅಂತಂತ ಹೇಳಿದ್ರೆ ಅಲ್ಲಿ ಜೋರು ಮಳೆ ಬತ್ತಿದ್ದಿತ್ತು. ಹಾಗಾಗಿ ನಾವು ಗಡಿಬಿಡಿ ಮಾಡ್ತಿದ್ವಿ, because ಇವಳಿಗೆ ಊಟದ ಟೈಮ್. ಈಗ ಎಂಥವ್ರು ಹಾಲು ಗೀಲು ಕೊಟ್ಟರೆ ಮತ್ತೆ ಉಣ್ತಿಲ್ಲಲ್ಲ, ಮನೆಗೆ ಇವಳಿಗೆ ಹೊಟ್ಟೆ ತುಂಬ ಉಣ್ಸ್ಕ್ ಬೇರೆ. ಅದಕ್ಕೆ ನಾವು ಪಟ ಪಟ ಹಾಪ ಮತ್ತು ಹಾಲ್ಕಿಂತಲೂ ಗಲಾಟೆ ಮಾಡ್ತಲ ಅಂತ ಹೇಳಿ ಹೋಗ್ತಿದ್ದಿತ್ತು. ಕಾಣ್ಲಿಕ್ಕೆ ಎಷ್ಟು ಜನ ಬೆಂಗಳೂರಿಂದ ಬಂದವರೆಲ್ಲ ಊರಿಗೆ. ಸುಸ್ತಾಯ್ತು ಅಂತೇಳಿ ಮನೆಗೆ ಹೋಗಿ ಮನ್ಕಂತಿದ್ದೆ. ನೆಕ್ಸ್ಟ್ ದಿವಸ ಇರುತ್ತಾಯ್ತಾ. ನಾವು ಅಲ್ಲಿ ಶಿವಮೊಗ್ಗದಲ್ಲಿ ಪಟಾಕಿ ಮೇಳ ಇತ್ತಂತ ಗೊತ್ತಾಯ್ತು. ಸುಮ್ಮನೆ ಹಿಂಗೆ ಹೊರಗೆ ಹೋಯ್ತಿತ್ತು. ನಾನು ಆ ಥರದ್ದೆಲ್ಲ ಕಂಡಿರಲಿಲ್ಲ. ಅಲ್ಲಿ ರಂಗಮಂಟಪ ಅಂತ ಒಂದಿತ್ತು ನಮ್ದು. ಆ್ಯಕ್ಚುಲಿ ಅಲ್ಲಿ ಸಿಟಿಯಲ್ಲೇ ಬತ್ತು ಮನೆ. ಸೊ ಕಾಂಬ ಅಂತ ಹೋಯ್ತಲ್ಲಿ ನಂಗೆ ಪಾರ್ಕಿಂಗ್ ಕಂಡೇ ಶಾಕ್ ಆಯ್ತು, ಎಷ್ಟು ವೆಹಿಕಲ್ಸ್ ಮಾರೆ.
Shivamogga is not only village, it's district headquarter.
ಹಾ, ಬಟ್ ಈ ರೇಂಜಿಗೆ ಕ್ರೇಜ್ ಇದಾರೆ ಪಟಾಕಿ ಬಗ್ಗೆ ಅಂತ ದೇವ್ರ ನಂಗೆ ಗೊತ್ತಿಲ್ಲ. ಗ್ರೇಟ್. ಎಷ್ಟು ಸ್ಟಾಲ್ಸ್ ಇದೆ? 94 ಸ್ಟಾಲ್ಸಾ? ಹೌದು.
ಈ ತುಂಬ ಕ್ರೇಜ್ ಇದ್ರ ಅನ್ಸುತ್ತೆ. I think ಇದು ಉಡುಪಿ ಕುಂದಾಪುರದಲ್ಲೂ ಇರ್ಲಕ್ಕೇನೋ, ನಂಗೆ ಸೀರಿಯಸ್ಲಿ ಗೊತ್ತಿಲ್ಲ ಈ ಥರ ಪಟಾಕಿದು ಸ್ಟಾಲ್ಸ್. ಬಟ್ 94 99 ಸ್ಟಾಲ್ಸ್ ಎಲ್ಲ ಒಂದೇ ಜಾಗದಲ್ಲಿ ಅಂತ ಹೇಳಿದ್ರೆ ತುಂಬ ಶಾಕಿಂಗ್ ಅನ್ಸುತ್ತೆ. ಅದು ಜನ ಹೆಂಗೆ ಬಿತ್ತೀರಂತ ಹೇಳಿದ್ರೆ ಯಪ್ಪ ಶಾಕ್ ಆಯ್ತು, ಇಷ್ಟೆಲ್ಲ ಪಟಾಕಿ ತಗೊಂಡು ಪಟಾಕಿ ಹೊಡೆಸ್ತಾರ ಅಂಥೇಳಿ. ನಾನು ಮದುವೆ ಆದಮೇಲೆ ಪಟಾಕಿ ಹೊಡ್ಸೋಲ್ಲ ನಿಲ್ಲಿಸಿದ್ದೆ, ಜಾಬಿಗೆ ಹೋಗ್ತಿದ್ದೆ. ನಂಗೆ ಜಾಬಲ್ಲಿ ರಜೆ ಇರ್ತಿರ್ಲಿಲ್ಲ, ದೀಪಾವಳಿ ಟೈಮಲ್ಲಿ ವರ್ಕಲ್ಲಿ ಇರ್ತಿತ್ತು, ಹಾಗೆ ಅದರಲ್ಲೆಲ್ಲ ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ. ಅಲ್ಲಿ ವರ್ಕಲ್ಲಿ ಪಟಾಕಿ ಎಲ್ಲ ಹೊಡೆಸ್ತಿದ್ರು, ಬಟ್ ಅಲ್ಲಿಂದ ನಮಗೆ ಎಂತ ಮೈಂಡ್ ಸೆಟ್ ಅಂದರೆ ಮನೆಗೆ ಎಷ್ಟೊತ್ತಿಗೆ ಬಂದರೆ ಸಾಕು ಮಾರ್ರೆ ರೆಸ್ಟ್ ಮಾಡುವ ಅಂಥೇಳಿ. ಸೊ ಆ ಕ್ರೇಜ್ ಇರಲಿಲ್ಲ. ಬಟ್ ನಾವು ಬಂತಲ್ಲ ಅಂಥೇಳಿ ಒಂದು 2-3 ಪಟಾಕಿ ತಕಂತ ಎಂತಕ್ಕಂತ ಹೇಳಿದ್ರೆ ನಮ್ಮ ಮಗಳಿಗೆ ಇದು ಎರಡನೇ ವರ್ಷ ದೀಪಾವಳಿ. ಫಸ್ಟ್ ವರ್ಷ ಇಪ್ಪತ್ತಿಗೆ ಅವಳು 1-2 ತಿಂಗಳ ಮಗಳಿಗೆ ಅಂತ ಗೊತ್ತಾತಿಲ್ಲ ಇದ್ದಿತ್ತು. ಹಂಗೆ ಈ ವರ್ಷ ದೀಪಾವಳಿ ಎಲ್ಲ ಅವಳು ಸ್ವಲ್ಪ ಎಲ್ಲ ಗೊತ್ತಾಗ್ತಲ್ಲ, ಅದಕ್ಕೆ ಸುಸುರು ಕಡ್ಡಿ ಇದು ಸಣ್ಣ ಸಣ್ಣದೆಂಥ ಪಟಾಕಿ ಇರುತ್ತೋ ಅದನ್ನು ತಗಮ್ಮ ಅಂತೇಳಿ ಅಲ್ಲಿ ಡಿಸ್ಕಸ್ ಮಾಡಿ ಎಲ್ಲ ತಗಂತ ನಾವೊಂದು ಕಾಣ್ಕ ಅವಳು ಹೆಂಗೆ ಇಷ್ಟಪಡ್ತಲೋ ಇಲ್ಲೋ ಗೊತ್ತಿಲ್ಲ. ತುಂಬ ಸ್ಟಾಲ್ ಇರುತ್ತೆ ಆಯಿತಾ, ನೀವೆಲ್ಲ ಬದಿ ಕಾಣ್ಲಕ್ಕ. ನಾವೆಲ್ಲ ರಶ್ ಕಡಿಮೆ ಇದ್ದಿತ್ತಲ್ಲ ಹೋಯ್ತಕಮ್ಮ ಅಂಥೇಳಿ ಸೀದಾ ಹೋಯ್ತು. ಮಗು ಬೇರೆ ಇತ್ತಲ್ಲ ಎಂತ ಮತ್ತೆ ತಿರುಗೋದು ಅಂಥೇಳಿ ಯಾವುದೋ ಒಂದು ಅಂಗಡಿ ಹೋಗಿ ಎಂತೆಂತ ಬೇಕೆಲ್ಲ ತಗೊಂಡು ನನ್ನ ಗಂಡ ಕೇಂತಿದ್ದಿರು. ಅದೆಂಥದ್ದು ಬೆಳ್ಳುಳ್ಳಿ ಪಟಾಕಿ ಅಂದ್ರೆ ನಂಗೆ ಅದ್ರ ಬಗ್ಗೆ ನಾಲೆಜ್ ಇಲ್ಲ. ಅಲ್ಲಿ ನಮ್ಮ ಮನೆ ಇದ್ರ ಮಕ್ಕಳೆಲ್ಲ ಹೊಡೆಸ್ತಿದ್ದು. ಸೊ ಅದನ್ನು ಕಾಮನ್ ತಗೊಂಡು ಬಂದು ತುಂಬ ಲೈಕ್ ಇದ್ದಿತ್ತು. ಬರೀ ಪಟಾಕಿ ಎಲ್ಲ ನಿಮಗೆ ಔಟ್ಸೈಡೆಲ್ಲ ಬಂದರೆ ತುಂಬ ಸ್ಟಾಲ್ಸ್ ಎಲ್ಲ ಇದ್ದಿತ್ತು. ಪಾನಿಪುರಿ, ಲೈಕ್ ಗೋಲ್ಗುಪ್ಪ, ತಿನ್ನಲಿಕ್ಕೆ ಬೇಲ್ಪುರಿ ಐಟಮ್ಸ್ ಎಲ್ಲದೂ ಇದ್ದಿತ್ತು. ಮತ್ತು ಬ್ಯಾಗ್ಸು ಎಲ್ಲ ಇದ್ದಿತ್ತು. ಅದ್ರಲ್ಲಿ ಹಣತೆ ಇದ್ದಿತ್ತು. ನಾನು ಹಣತೆ ತಗೊಂಬ ಅಂತ ಹೇಳಿದೆ, because ನಮ್ಮ ಬೆಂಗಳೂರು ಹೌಸಲ್ಲಿ ಹಣತೆ ಇರಲಿಲ್ಲ. ಅದಕ್ಕೆ ನಾವು ಯಾವತ್ತೂ ದೀಪಾವಳಿ ಆಚರಿಸಲಿಲ್ಲ. ಸ್ಟಿಲ್ ಯಾಕೋ ತೊಗೊಳ್ಬೇಕಂತ ಅನಿಸ್ತು. ಸೊ ನಾವಲ್ಲಿ ಕೇಳ್ತಿತ್ತು ಯಾವ್ದು ಒಳ್ಳೇದು ಬತ್ತಂತೆಲ್ಲ ಹೇಳಿ. ಎಷ್ಟು ಜಾಸ್ತಿ ತಗೊಳ್ಳಿಲ್ಲ, ಜಸ್ಟ್ 12 ಪೀಸ್ ತಗೊಂಡೆ ಸುಮ್ಮನೆ. ಅಂತಕಂದ್ರೆ ನಾವು ಆಚರಿಸೋಕೆ ಇಪ್ಪುದಿಲ್ಲ, ನೆಕ್ಸ್ಟ್ ವರ್ಷ ನಾವು ದೀಪಾವಳಿಗೆ ಎಲ್ಲಿರುತ್ತಂತ ನಂಗೆ ಗೊತ್ತಿಲ್ಲ. ಇರಲಿ ಬೇಕಾತ್ ಅಂಥೇಳಿ ಒಂದು 12 ಪೀಸು ಅಲ್ಲಿ ತಗೊಂತು.
ಹಾಗೆ ಬರೀ ಹಣತೆ ಅಂಗಡಿ ಅಲ್ಲ, ಪಕ್ಕದಲ್ಲಿ ನಿಮಗೆ ಬ್ಯಾಗ್ ಅಂಗಡಿ, ಚಪ್ಪಲ್ ಅಂಗಡಿ ಎಲ್ಲದೂ ಸಿಕ್ಕತ್ತು. ಕೆಲವರು ದೀಪಾವಳಿ ಜಾತ್ರೆ ಅಂತಲೂ ಕರೀತಾರಲ್ಲ, ಸೊ ಎಂತ ಬೇಕಾದ್ರೂ ತಗೊಳಕ್ಕೆ, ಓನ್ಲಿ ಪಟಾಕಿ ಅಂತಲ್ಲ. ಮತ್ತು ನಿಮ್ಗೆ ಔಟ್ಸೈಡ್ ಬಂದರೆ ಮಸ್ತು ಹೂ ಸಿಕ್ಕತ್ತು, ಎಂತ ಬೇಕಾದರೂ ಅಲ್ಲಿ ನೀವು ತಗೊಳ್ಲಕ್ಕೆ. ಹಾಗೆ ಅದನ್ನೆಲ್ಲ ತಗೊಂಡು ಅಲ್ಲಿಂದ ನಾವು ಒಂದು ಕಡೆ ಸ್ವಲ್ಪ ಐಟಮ್ ತೊಗೊಂಬಕಿದ್ದಿತ್ತು, ಅಲ್ಲೆಲ್ಲ ಹೊಯ್ಕೊಂಡು ಗಮ್ಮತ್ತು ಮಾಡ್ಕೊಂಡು ತಿರ್ಕೊಂಡು ನೈಟ್ ಬಂತೆಲ್ಲ ರೋಡಲ್ಲೆಲ್ಲ ಪಟಾಕಿ ಹೊಡೆಸ್ತಿದ್ದೀರ, ಲೈಟಿಂಗ್ ಎಲ್ಲ ಫುಲ್ ಹಾಕಿದ್ರು, ಅದನ್ನೆಲ್ಲ ಎಂಜಾಯ್ ಮಾಡ್ಕೊಂಡು ಬಂತು. ನೆಕ್ಸ್ಟ್ ಡೇ ನಾವು ಬೇರೆ ಊರಿಗೆ ಹೋಗೋದಿದ್ದಿತ್ತು, ಹಾಗಾಗಿ ಅಲ್ಲೆಲ್ಲ ಕಣ್ಕೊಂಡು ಬಂತು. ನೆಕ್ಸ್ಟ್ ಡೇ ಅಪ್ಪ ಬಂದವರು ಗಾಡಿ ಪೂಜೆಗೆ ಹೂ ಮತ್ತು ಹಾಗೆ ಪಟಾಕಿ ತಗೊಂಡು ಅಪ್ಪ ಅಂಥೇಳಿ ಬಂದರು. ನಾನೊಂದು ಸಜೆಸ್ಟ್ ಮಾಡ್ತೆ, ಪಟಾಕಿ ತಗೊಂಬತ್ತಿ ಕಣ್ಣು ತಗೊಂಡು ನಾವೊಂದು ತಗೊಂತಲ್ಲ ಬಾಕ್ಸ್ ಅದೆಲ್ಲ ಠುಸ್ ಆಯ್ದಿತ್ತು, ಒಳ್ಳೆನೇ ಇರಲಿಲ್ಲ, ಓಲ್ಡ್ ಸ್ಟಾಕ್ ಕೊಟ್ಟಿದ್ದಿರೋ. ಬಾಕ್ಸಲ್ಲಿದ್ದದ್ದು ತಗೊಂಬೇಡ, I think separate loose ತಗೊಂಡ್ರೆ ಬೆಸ್ಟ್ ಅನ್ಸುತ್ತೆ, ಯಾಕಾರು ತಗೊಂತಂತ ಅನ್ಸುತ್ತೆ. ಆಲ್ಮೋಸ್ಟ್ ಯಾವುದು ಹೊಡ್ತಾನೆ ಇರಲಿಲ್ಲ, ಅದಕ್ಕೋಸ್ಕರ ತಗೊಂಕರ್ 10 ಸಲ ಆಲೋಚನೆ ಮಾಡಿದಾರ ಬಾಕ್ಸದೆಲ್ಲ ಪಟಾಕಿ ತಗೊಂಡ್ಬಿಡಿ ಅಂತ ನಾನು ಹೇಳೋಕೆ ಇದು ಮಾಡ್ತೆ. ತಗೊಂಡಲ್ಲಿ ನಾವು ಖುಷಿ ಅಂತು ಬಾಕ್ಸ್ ತಗೊಂತು ಮಸ್ತ್ ಇದ್ದಿತ್ತು. ನೀವು ಕಾಣ್ಲಕ್ಕೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ತುಂಬ ಖುಷಿ ಇತ್ತು, ಬಟ್ ಯೂಸ್ ಮಾಡ್ದಲ್ಲೇ ಗೊತ್ತಾಯ್ತು ಅದು ಲೈಕ್ ಇರಲಿಲ್ಲ.
ಅಲ್ಲಿ ಮೇಲ್ ಕವರ್ ತೆಗಿಲ್ಲ ಅಲ್ಲ. ಪಟಾಕಿ ಪಟಾಕಿ, ಓ ಮಸ್ತ್ ಇತ್ತಲ್ಲ
ಇಲ್ಲ ಮಾರ, ಓ ದೇವ್ರೆ, ಇದೆಂತ ಮರ? ಓ ಡಾಮ್ ಬಾಂಬು
ಬಾಂಬ
ಉಕ್ಲಿ ಚಿಕ್ಕಿ ಗಂಟೆ ಹಾಕುತ್ತೆ.
ಮಸ್ತ್ ಇತ್ ಕಣೆ ಅಪ್ಪ. ಯಾವ ಪಟಾಕಿ ಹೆಂಗನ್ ಗೊತ್ತಿಲ್ಲ, ಕಡೆಗೆ ಗಣಿ ಎಷ್ಟೋ ಜನರಿಗೆ ಅವ್ರನ್ನೇ ಬೆರ್ಸ್ಕೊ ಬಂದ್ ಚುಚ್ಚಿ ನಮ್ಮ ಪಟಾಕಿ ನಮ್ಮನ್ ಬೆರ್ಸ್ಕೊ.
ಅಮ್ಮ ಇಲ್ಲ ಬಾಂಬ್.
ಅಪ್ಪಿ ಮುಟ್ಟಿದ್ರೆ ಕೈ. ಕ್ಯಾಮ್ರಾ ಪಟಾಕಿ ಇತ್ತು, ಅದು ಎಲ್ಲಿತ್ತು?
ಹಾ,
ಕ್ಯಾಮ್ರಾ ಪಟಾಕಿ ಅಂತ ಹೊಸ ಪಟಾಕಿ ಇತ್ತಿದ್ರಲ್ಲಿ ಫೋಟೋ ಕಂಡಿದ್ದೆ ನಾ.
ಎಂತ
ಕ್ಯಾಮ್ರಾ ತರನೇ ಇರುತ್ತೆ.
ಇಲ್ಲ ನೋಡ್ತೀನಿ.
ಬೆಳ್ಳುಳ್ಳಿ ಪಟಾಕಿ ತಗೋಬರ್ಕಿತ್ತು, ನೆನಪು ಆಯ್ತು. ಪಿಸ್ತೂಲ್, ಪಿಸ್ತೂಲ್ ಇದೆ, ಪಿಸ್ತೂಲ್ ಪಟಾಕಿ.
ಆ ಪಿಸ್ತೂಲ್ ನಂಗೆ ಬೇಡ, ಕೈ ಬರೋದು.
ಪಿಸ್ತೂಲ್ ಇಲ್ಲ ಅಲ್ಲಿ. ಇದು ಮಸ್ತ್ ಇತ್ತಲ್ಲ ಮರ, ದಪ್ಪ ಪಟಾಕಿ.
ನೀವೇ ಹೊಡ್ಸಕ್ಕಿದ್ದಲ್ಲ, ಇವೆಲ್ಲ ಹೊಡ್ಸ್ತು.
ಲಕ್ಷ್ಮಿ ಪಟಾಕಿ ನಾ ಹೊಡಿತೀನಿ, ನಿಜ
ಸ್ವಲ್ಪ ಇಲ್ಲ ಹೌದು.
ನಿಂಗೆಲ್ಲ ಹೊಡೋ ಬತ್ತು
ಇದು ಬಿಡಿ ಪಟಾಕಿ.
ಹೊಡೆದು.
ಇದ್ದಲ್ಲ ಎಂತ ಹಾವಿನ ಮಾತ್ರಿ.
ಜೀರಿಕೊಟ್ಟೆ ಇಸ್ಕೋಬಾಬು ಅಮ್ಮನ.
ಅವ್ಯಾಂಶ್ ಒಂದ್ ಜೀರಿ ಕೊಟ್ಟಿ ತಗೋಬಾ, ಜೀರಿ ಕೊಟ್ಟಿ ಕವರ್ ತಗೊಂಡ್ ಬಾ ಅಮ್ಮಮ್ಮನ ಹತ್ರ.
ಊಟ ಮಾಡು
ಇದು ಯಾವುದು?
ಇದು. ಇದು ನಕ್ಷತ್ರ ಕಡೆ.
ಅದು ಫೋಟೋ ತೆಗಿತಿದ್ದಲ್ಲ ಎಲ್ಲ ಇತ್ತ ಕಾಣ್ಕಿತ್ತು ಒಂದ್ಸಲ. ಇದು ಕ್ಯಾಮ್ರಾ ಪಟಾಕಿಯಪ್ಪ, ಇದು ಹೊಡ್ಸೋಕೆ ಗಣಿ ಫ್ಲಾಶ್ ಹೊಡಿತಾನೆ ಇರುತ್ತೆ, ಒಂದ್ 20 ಫ್ಲಾಶ್ ಹೊಡಿತ್ ಕ್ಯಾಮ್ರಾ ಹೊಡ್ದಂಗೆ.
ಹೌದಾ? ಹೌದಾ?
ಅಪ್ಪ ಹೇಳದ್ದ
ರಾಕೆಟ್.
ಪಟಾಕಿ ಅಂತ ಬೇರೆ ಬೇರೆ ಮಾಡಿಡು.
ಇದೇನು?
ಮಗ ಕೊಡ್ಬೇಡ, ತೆಗ್ದಿಡು.
ಇದೆಂತ ಪಟಾಕಿ?
ನಲ್ಚಕ್ರ
ಸತ್ತ ನಾಲ್ಕೈದಕ್ಕೆ ಈ ದೊಡ್ಡ ಕವರ್.
ನಾನು ಅದು ಹೊಡಿತೀನಿ.
ಐದಕ್ಕೆ
ಇದೇನು?
ಓ, ರಾಕೆಟ್ ಇತ್ತಲ್ಲಪ್ಪ. ಬೇಗ ಮತ್ತೆ ಪಟಾಕಿ ಎಷ್ಟು ಡಸ್ಟ್ ಶೀ.
ಇದೆಂತ ಇದು ಹೂವ ಎಲ್ಲಿ?
ಹೌದಪ್ಪ, ಮೇಲೆ ಹೊಟ್ಟತ್ತು ಅದು.
ಇದು
ನೀವು ಮೇಲಿದಕ್ಕೆ ಬೆಂಕಿ ಹಾಕ, ಕಲ್ಲಲ್ಲ, ಆಚೆ ಬದಿಗೆ. ಹಾ, ಅಲ್ಲಿ ಬೆಂಕಿ ಹಾಕ.
ಅಜ್ಜ ಬಿಸಾಡದ.
ಏಯ್,
ಆ ಕಡೆ ಹೋಗ್ ಮಗ.
ಇದ್ರೊಳಗೆ ಹೂವಿನ ಗಿಡದ ಸಮಸ್ಯೆ ಅದ್ರೊಳಗೆ ಅದ್ರೊಳಗಲ್ಲ, ಇದ್ರೊಳಗೆ ಇದ್ರೊಳಗೆ.
ಹ್ಯಾಪಿ ದೀಪಾವಳಿ. ಮುಗೀತು. ಹೋಗಪ್ಪಿ, ಬೀಳ್ಬೇಡ. ಅದು ಇಡುತ್ತೆ, ಮನೇಲಿ ಇಡುತ್ತೆ.
ಅಮ್ಮ ಬಿದ್ದ. ಹೆದ್ರು ಬುಕ್ಕಲ.
ಅಲ್ಲೇ ಬಿಸಾಕ.
ತಡಿ ತಡಿ, ಬತ್ತೆ ಬತ್ತೆ.
ಅಯ್ಯಯ್ಯೋ.
ಮೇಲ್ ಮೇಲ್ ಇಡಿ, ಇಟ್ಟು ಬಂದ್ಬಿಡಿ. ಬನ್ನಿ ಬನ್ನಿ ಅಪ್ಪ, ಸಾಕ್ ಬನ್ನಿ. Thank you for watching. Actually ನಾವು ಹಬ್ಬ ಆಚರಿಸ್ಕಂತ ಹೇಳಿ ಹೋಯ್ದಿತ್ತಕ್ಕ, ಬಟ್ ಹೆವಿ ಮಳೆ ನಮ್ಮೂರಲ್ಲೂ. ಎಂತ ಮಾಡೋದು, ಎಂಥದ್ದು ಪಟಾಕಿ ಹೊಡ್ಸೋಕ್ಕಾಗಲಿಲ್ಲ. ಅದು ಹೊಡ್ಸಿದ್ದು 9 ಗಂಟೆಗೆ, ಅದ್ರ ಮೇಲೆ ನಾವು ಎಂತ ಹೊಡ್ಸ್ಲೇ ಇಲ್ಲ. ಇವನ್ ನಾವು ಊರಿಂದ ಬಂದರೂ ಪಟಾಕಿ ಹಾಗೆ ಬಿದ್ದಿತ್ತು, ಲಾಯ್ಕು ಇರಲಿಲ್ಲ. ಎಲ್ಲ ಟುಸ್ ಕೆಲವ್ದು ಲಾಯ್ಕ್ ಇತ್ತು, ಬಟ್ ನಾವು ಹೊಡ್ಸ್ಲಿಲ್ಲ because ದಿನಾ ಮಳೆ ಬರ್ತಿತ್ತು. ನಾನು ನನ್ನ ಅಕ್ಕ ಮಸ್ತ್ ಪ್ಲ್ಯಾನ್ ಹಾಕೊಂಡಿತ್ತು, ಅಲ್ಲಿ ತಿರ್ಗಕ್ಕೆ ಇಲ್ಲಿ ತಿರ್ಗಕ್ಕೆ ಗಮ್ಮತ್ತು ಮಾಡ್ಕೊಂಡು. ನಮ್ಮ ಹಣೆ ಬರೋಕ್ಕೆ ಮಳೆ ಬಿಡಲೇ ಇಲ್ಲ. ಹಾಗೆ ನಾವು ನಮ್ಮ ಪಾಡಿಗೆ ಗಂಡನ ಮನೆ ಎತ್ಕೊ ಬಂತ. ಯಾರಾದರೂ ಹೊಸೊಬ್ರು ನನ್ನ ವೀಡಿಯೋ ಕಾಣ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. Thank you.